Hi hello everyone, welcome back to my channel. So ಇವತ್ತಿನ ವಿಡಿಯೋದಲ್ಲಿ ನಾನು ಲಂಚ್ಗಾದರೂ ಆಗ್ಬೋದು, ಇಲ್ಲ ಡಿನ್ನರ್ಗಾದರೂ ಆಗ್ಬೋದು, ಇಲ್ಲ ನಾವು ಇದನ್ನು ಲಂಚ್ ಬಾಕ್ಸಿಗಾದರೂ ನಾವು ಕಟ್ತೀನಿ ಅಂದರೆ ಅದಕ್ಕೂ ಸಹಿ ಈ ರೆಸಿಪಿ. ಸೊ ಹಾಗಿದ್ರೆ ಬನ್ನಿ, ಇದು ರೆಸಿಪಿ ಯಾವುದು ಅಂತ ನಾನು ನಿಮಗೆ ಹೇಳ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೀಟಾಗಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಈಗ ಫಸ್ಟು ನಾನು ಇಲ್ಲಿ ಒಂದು ಅರ್ಧ ಕ್ಯಾಬೇಜು, ಹಾಗೆ ಒಂದು ಪೂರ್ತಿ ಈರುಳ್ಳಿ, ಹಾಗೆ ಒಂದು ಅರ್ಧ ಟೊಮ್ಯಾಟೊನ ಈ ಥರ ಕಟ್ ಮಾಡಿ ಇಟ್ಕೋತಾ ಇದ್ದೀನಿ. ಹಾಗೆ ಒಂದು ಹಸಿಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ಇದನ್ನೆಲ್ಲ ಈ ಥರ ಕಟ್ ಮಾಡಿ ಇಟ್ಕೋಬೇಕು. ಈ ರೆಸಿಪಿ ಹೆಲ್ದಿ ಆ್ಯಂಡ್ ಟೇಸ್ಟಿಯಾಗಿ ಇರುವಂಥ ರೆಸಿಪಿ. ಚಿಕ್ಕ ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ, ಹಾಗೆ ದೊಡ್ಡೋರಿಗೂ ಕೂಡ ಇಷ್ಟ ಆಗುತ್ತೆ. ಸೊ ಇನ್ಯಾಕೆ ತಡ, ನಾವು ಏನು ಮಾಡಬೇಕು ಅಂತ ನೋಡೋಣ. ಸೊ ನಾನಿಲ್ಲಿ ಹಸಿ ಶುಂಠಿನ ಒಂಚೂರು ತೊರೆದು ಇಟ್ಕೋತಾ ಇದ್ದೀನಿ. ಸೊ ಇದು ಇಂಪಾರ್ಟೆಂಟು. ಈ ಥರ ನಾನು ಒಂಚೂರು ಕಡಲೆಕಾಳದಷ್ಟು ಗಾತ್ರದಲ್ಲಿದ್ದರೆ ಸಾಕು. ನೆಕ್ಸ್ಟು ಗ್ಯಾಸ್ ಆನ್ ಮಾಡಿ ಒಂದು ಹಂಚು, ಇಲ್ಲ ನೀವು ಬಾಳಿಗೆ ಇಡ್ತೇನೆಂದರೂ ಬಾಳಿಗೆ ಇಡಿ. ಒಂದು 2ರಿಂದ 3 ಟೇಬಲ್ ಸ್ಪೂನ್ ಆಯಿಲನ್ನು ಹಾಕಿದ್ದೀನಿ. ಆಯಿಲ್ ಕಾದ ನಂತರ ಒಂದು ಸ್ಪೂನು ಸಾಸಿವೆ, ಒಂದು ಸ್ಪೂನು ಜೀರಿಗೆ, ಆಮೇಲೆ ಒಂಚೂರು ಕರಿಬೇವು, ಹಾಗೆ ಒಂಚೂರು ಹಸಿ ಶುಂಠಿ ತುರಿದಿರೋದು, ಆಮೇಲೆ 1ರಿಂದ 2 ಕಟ್ ಮಾಡ್ಕೊಂಡಿರುವಂಥ ಹಸಿಮೆಣ್ಸಿನ್ಕಾಯಿನ ಹಾಕ್ತಾಯಿದ್ದೀನಿ. ನೆಕ್ಸ್ಟು ಈರುಳ್ಳಿನೂ ಕೂಡ ಹಾಕ್ತಾಯಿದ್ದೀನಿ. ಇದನ್ನು ಇವಾಗ ಚೆನ್ನಾಗಿ ಫ್ರೈ ಮಾಡಬೇಕು. ಈ ಥರ ಚೆನ್ನಾಗಿ ಹುರ್ಕೋಬೇಕು. ಈರುಳ್ಳಿನ ಚೆನ್ನಾಗಿ ಎಣ್ಣೆಲೇ ಹುರಿಬೇಕು. ಇದು ಹುರಿದ ನಂತರ ನಾವು ಇವಾಗ ಕಟ್ ಮಾಡ್ಕೊಂಡಿರುವಂಥ ಕ್ಯಾಬೇಜನ್ನು ಹಾಕ್ತಾಯಿದ್ದೀನಿ. ಇದೇ ಥರ ನಾವು ಕ್ಯಾಬೇಜನ್ನು ಕಟ್ ಮಾಡಬೇಕು. ನಾನು ಯಾವ ಥರ ಕಟ್ ಮಾಡಿದ್ದೀನಿ ಅದೇ ಥರನ ಹಾಕಿ ಇವಾಗ ಈ ಕ್ಯಾಬೇಜನ್ನು ಚೆನ್ನಾಗಿ ಹುರಿಬೇಕು. ಇದನ್ನು ಎಷ್ಟು ನಾವು ಹುರಿತೀವೋ ಅಷ್ಟು ಟೇಸ್ಟು ಚೆನ್ನಾಗಿ ಬರುತ್ತೆ. ಸೊ ಹುರಿದ ನಂತರ ನಾನಿಲ್ಲಿ ಟೇಸ್ಟಿಗೆ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಒಂದು ಚಮಚ ಅರಿಶಿನ ಪುಡಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಮತ್ತೆ ಹುರಿತಾ ಇದ್ದೀನಿ. ನೆಕ್ಸ್ಟು ನಾನು ಕಟ್ ಮಾಡ್ಕೊಂಡಿರುವಂಥ ಟೊಮೆಟೊನ ಹಾಕ್ತಾ ಇದ್ದೀನಿ. ಇದು ಕ್ಯಾಬೇಜು ಸಂಪೂರ್ಣವಾಗಿ ಹುರಿದ ನಂತರ ನಾವು ಟೊಮೆಟೊ ಹಾಕೋದು ಒಳ್ಳೆಯದು. ಬೇಕಿದ್ದರೆ ಹಾಕ್ಬೋದು, ಇಲ್ಲ ಇದನ್ನು ಸ್ಕಿಪ್ ಮಾಡಬಹುದು. ಟೊಮೆಟೊ ಹಾಕಿದರೆ ರುಚಿ ಚೆನ್ನಾಗಿ ಹುಳಿ ಹುಳಿಯಾಗಿ ಚೆನ್ನಾಗಿರುತ್ತೆ ಅಂತ ನಾನು ಹಾಕ್ತಾ ಇದ್ದೀನಿ. ಇದನ್ನು ಕೂಡ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇವಾಗ ಇದು ಆಲ್ಮೋಸ್ಟ್ ಆಗಿದೆ. ಇದ್ರ ಮೇಲೆ ಒಂದು ಪ್ಲೇಟ್ ಮುಚ್ಚಿ ಒಂದು 2ರಿಂದ 3 ನಿಮಿಷ ಇದನ್ನು ಬೇಯಿಸೋಣ. ಹಾಗೆ ನೀರದು ನಾವು ಏನೂ ಹಾಕಬಾರ್ದು. ಈ ಥರ ನಾವು ಬೇಯಿಸಿದ ನಂತರ ಇವಾಗ ಇದಾಗಿದೆ. ಇದಕ್ಕೆ ನಾನು ಆಲ್ರೆಡಿ ರೈಸನ್ನು ಮಾಡಿಟ್ಕೊಂಡಿದ್ದೆ, ಅದನ್ನು ಹಾಕಿ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಇವಾಗ ನಿಮಗೆ ಗೊತ್ತಾಗಿರಬೇಕು ಈ ರೆಸಿಪಿ ಯಾವುದು ಅಂತ. ಹೌದು, ಇದು ಕ್ಯಾಬೇಜ್ ರೈಸು. ನೀವೆಲ್ಲ ನೂಡಲ್ಸ್ ರೈಸು ಅದನ್ನೆಲ್ಲ ಟ್ರೈ ಮಾಡಿರ್ತೀರ. ಇದು ಕ್ಯಾಬೇಜ್ ರೈಸು. ಚಿಕ್ಕ ಮಕ್ಕಳಿಗೆ ನೀವು ನೂಡಲ್ಸ್ ಕೊಡೋಕ್ಕಾಗಲ್ಲ, ಆವಾಗ ಈ ಥರ ಕ್ಯಾಬೇಜ್ ರೈಸ್ ಮಾಡಿ ನಾವು ಕೊಡ್ಬೋದು. ತುಂಬ ಟೇಸ್ಟಿಯಾಗಿ ಮತ್ತು ಹೆಲ್ದಿಯಾಗಿ ರುಚಿಯಾಗಿ ಕೂಡ ಇರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ.
ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಫ್ರೆಂಡ್ಸು ಫ್ಯಾಮ್ಲಿಗೆ ಈ ವಿಡಿಯೋನ ಶೇರ್ ಮಾಡಿ. ಸೊ ಮೇಲೆ ಒಂಚೂರು ಕೊತ್ತಂಬರಿನ ಹಾಕಿ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ನಿಮಗೆ ಬೇಕಿದ್ದರೆ ಮೇಲೆ ಒಂಚೂರು ನಿಂಬೆಹಣ್ಣಿನ ರಸನ ಹಾಕಬಹುದು. ಸೊ ನೋಡಿ, ಇವಾಗ ರೆಡಿ ಆಗಿದೆ ಕ್ಯಾಬೇಜ್ ರೈಸು. ನಾನು ಸರ್ವ್ ಮಾಡ್ತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿ ಮತ್ತು ಹೆಲ್ದಿಯಾಗಿ ರುಚಿಯಾಗಿ ಇರುತ್ತೆ. ಸೊ ಸೈಡ್ ಒಂಚೂರು ಉಪ್ಪಿನಕಾಯಿ ಹಾಗೆ ಮೇಲೆ ಒಂಚೂರು ಶೇಂಗಾ ಪುಡಿನ ಹಾಕ್ಕೊಂಡು ತಿಂದರೆ ವಾಹ್, ಸಖತ್ತಾಗಿರುತ್ತೆ. ನನಗಂತೂ ಇದೊಂಥರ ಫೇವ್ರೆಟ್ ರೆಸಿಪಿ ಅಂತ ಹೇಳ್ಬೋದು. ರುಚಿಯಾಗಿ ಇರುತ್ತೆ, ಹಾಗೆ ಹೆಲ್ದಿಯಾಗಿ ಇರುತ್ತೆ. ಸೊ ನೂಡಲ್ಸು ಇಷ್ಟ ಆಗ್ಲಾರ್ದವರಿಗೆ ಈ ಥರ ಕ್ಯಾಬೇಜ್ ರೈಸನ್ನು ನೀವು ಮಾಡಿಕೊಡ್ಬಹುದು. ಇದನ್ನು ನಾವು ಮೊಸರು ಜೊತೆನಾದರೂ ತಿನ್ಬೋದು. ಇನ್ನು ಹೆಚ್ಚಿನ ರೆಸಿಪಿಗಳು ಬೇಕಂದರೆ ಒಮ್ಮೆ ಹೋಗಿ ನನ್ನ ಚಾನಲನ್ನು ವಿಸಿಟ್ ಮಾಡಿ, ಎಲ್ಲ ರೆಸಿಪಿ ಇದೆ, ಹೋಗಿ ಟ್ರೈ ಮಾಡಿ. ಹಾಗೆ ಇನ್ನೊಂದು ಹೊಸ ರೆಸಿಪಿ ಜೊತೆಗೆ ಮತ್ತೆ ಸಿಗೋಣ. Thank you.